ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವೀಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಂಗಾಗಿ ವ್ಲಾಗ್ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಹಬ್ಬ ಬೇರೆ ಹತ್ರಕ್ಕೆ ಬಂತಲ್ವ, ಹಬ್ಬದ್ದು ಮನೆ ಕ್ಲೀನಿಂಗ್ ಎಲ್ಲ ಇದೆ. ನಾವೇನು ಲಕ್ಷ್ಮೀ ಕೂರಿಸಿ ಹಬ್ಬ ಮಾಡ್ತಾಯಿಲ್ಲ, ಆದರೂ ಹಬ್ಬ ಅಂತ ಅಂದಮೇಲೆ ಸ್ವಲ್ಪ ಮನೆ ಕ್ಲೀನಿಂಗ್ ಇದ್ದೇ ಇರುತ್ತೆ. ಮಗುನ ಹಿಡ್ಕೊಂಡು ಮನೆ ಕೆಲಸ ಮಾಡ್ತಾ ನಾನು ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾನು ಹಬ್ಬ ಆಗೋವರೆಗೂ ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಗುರುವಾರ ಮಾಡಿದ ವೀಡಿಯೋ ಇತ್ತು. ನನಗೆ ಹುಷಾರಿಲ್ಲದೆ ಇರೋದಕ್ಕೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಮತ್ತು ಹಬ್ಬ ಆಗೋವರೆಗೂ <laughs> ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಗುರುವಾರ ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದೆ.
ಈಗ ಮನೆ ಕೆಲಸ ಎಲ್ಲ ಆಯಿತು. ಮಹತ್ಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟು ಬಂದೆ.
ಎದ್ದು ಕಸ ಎಲ್ಲ ಹೊಡೆದು ಮನೆ ಒರೆಸಿ ಬಾಗಿಲೆಲ್ಲ ತೊಳೆದು ಆಮೇಲೆ ಅಡುಗೆ ಮಾಡೋಣ ಅಂತೇಳ್ಬಿಟ್ಟು ಈಗ ಮನೆ ಒರೆಸ್ತಾ ಇದ್ದೀನಿ.
ಅಡುಗೆ ಇನ್ನೂ ಆಗಿಲ್ಲ, ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಅಡುಗೆ ಬಂದುಬಿಟ್ಟು ಮೊಳಕೆ ಕಾಳು ಮತ್ತು ಮೂಲಂಗಿ ಮತ್ತು ಗೌರಿಕಾಯಿ ಮೂರು ಮಿಕ್ಸ್ ಮಾಡಿ ಸಾಂಬಾರು ಮಾಡೋಣ ಅಂತ.
ಮಹತ್ಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತೀನಿ, ಅವನು ಪೂಜೆ ಮಾಡ್ತಾನೆ. ಇತ್ತೀಚೆಗೆ ನಮ್ಮ ಮಹತೆ ರೆಗ್ಯುಲರಾಗಿ ಡೈಲಿ ಪೂಜೆ ಮಾಡೋದು. ಆಮೇಲೆ ನಮ್ಮ ಕೆಲಸ ಎಲ್ಲ ಆದಮೇಲೆ ನಾವು ದೇವ್ರಿಗೆ ನಮಸ್ಕಾರ ಮಾಡ್ಕೊಳ್ತೀವಿ.
ಗೌರಿಕಾಯಿ, ಮೂಲಂಗಿ, ಹುರುಳಿಕಾಳು ಮೊಳಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ಫಸ್ಟು ಪೂಜೆ ಅಂತ ಮಾಡೋದು ಮಹತೆ ಇತ್ತೀಚೆಗೆ.
ಈಗೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಸಾಂಬಾರು ಮಾಡಬೇಕು. ತಿಂಡಿ ಏನು ಮಾಡ್ತಾಯಿಲ್ಲ, ದೋಸೆ ಇಟ್ಟಿದೆ. ಮಹತ್ಗೆ ದೋಸೆ ಬೇಕಂದರೆ ದೋಸೆ ಮಾಡಿಕೊಡ್ತೀನಿ, ಇಲ್ಲಾಂದರೆ ರೈಸೇ ತೊಗೊಂಡೋಗ್ತಾನೆ. ಹುರುಳಿಕಾಳು ಸಹ ನಿನ್ನೆ ಮೊಳಕೆ ಕಟ್ಟಿದ್ದೆ, ಮೊಳಕೆ ಬಂದಿದೆ. ಬೇಳೆ, ತೊಗರಿ ಬೇಳೆಕ್ಕಿಂತ ಹುರುಳಿಕಾಳು ಮೊಳಕೆ ತುಂಬ ಚೆನ್ನಾಗಿರುತ್ತೆ ಈ ಮೂಲಂಗಿ ಸಾಂಬಾರಿಗೆ. ಅದರಲ್ಲೂ ಈ ಗೌರಿಕಾಯಿ ಮೂಲಂಗಿ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಇನ್ನೂ ಬದನೆಕಾಯಿ ಹಾಕಿದರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ಬನ್ನಿ, ಸಾಂಬಾರು ರೆಸಿಪಿ ಸಹ ಶೇರ್ ಮಾಡ್ತೀನಿ. ಏನು ಮಾಮೂಲಿ ಹುಳಿ ಸಾಂಬಾರು ಥರನೇ ಮಾಡೋದು. ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊಳ್ತೀನಿ, ನಾನು ಯಾವ ಥರ ಮಾಡ್ತೀನಿ ಅಂತ.
ಈಗ ಸಾಂಬಾರಿಗೆ ಒಂದು ಮಿಕ್ಸಿ ಜಾರ್ಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿ, ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಹುಳಿ ಸಾಂಬಾರು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಇದನ್ನು ಸಹ ಮಾಡೋದು. ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ದಿನವೇ ಆಗಿತ್ತು ಈ ಗೌರಿಕಾಯಿ ಮೂಲಂಗಿ ಹುರುಳಿಕಾಳು ಮೊಳಕೆ ಕಾಂಬಿನೇಷನ್ ಸಾಂಬಾರು ಮಾಡಿ, ಒಂದು ವರ್ಷದ ಮೇಲೆ ಆಗಿತ್ತು. ಈಗ ಮಾಡ್ತಾಯಿದ್ವಿ, ಸಖತ್ತಾಗಿ ಬಂದಿತ್ತು ಸಾಂಬಾರು ಮಾತ್ರ. ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ನಾನು ತುರಿದು ಇಟ್ಕೊಂಡಿದ್ನಲ್ವ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಕೊಬ್ಬರಿನ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು, ಹಾಗೆ ಹುರಿದಿರೋ ಅಂಥ ಕಡಲೆ ಬೀಜ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು, ಒಂದು 2 ಸ್ಪೂನ್ ಧನಿಯಾ ಪೌಡ್ರು 1.5 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡ್ರೆ ಖಾರ ರೆಡಿಯಾಗುತ್ತೆ. ಫಸ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಕ್ಕೊಳ್ತಾಯಿದ್ದೀನಿ. ಯಾಕಂದರೆ ಇತ್ತೀಚೆಗೆ ಕರೆಂಟೇ ಇಲ್ಲ, ಬೆಳಗ್ಗೆ ಟೈಮ್ ಕರೆಂಟೇ ಇರ್ತಾಯಿಲ್ಲ. ನನಗೆ ಕೆಲಸ ಮಾಡಬೇಕಾದ್ರೆ ಅಯ್ಯೋ ಮಿಕ್ಸಿಗೆ ಹಾಕ್ಕೊಳ್ಳೋದು ಹೆಂಗಪ್ಪ, ಕರೆಂಟ್ ಹೋಗುತ್ತೋ ಏನೋ ಅಂತ ಭಯ ಆಗ್ತಾಯಿತ್ತು. ಸದ್ಯ ಕರೆಂಟ್ ಹೋಗಿದ್ದರೆ ಎರಳಿಕಾಯಿ ಚಿತ್ರಾನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಕರೆಂಟ್ ಇತ್ತು, ಹಂಗಾಗಿ ಬೇಗ ಬೇಗ ಮಿಕ್ಸಿಗೆ ಹಾಕ್ಕೊಂಡು ಮಹತ್ಗೆ ಪೂಜೆಗೆಲ್ಲ ಫಸ್ಟು ರೆಡಿ ಮಾಡಿಕೊಟ್ಟೆ. ಕರೆಂಟ್ ಹೋದರೂ ಚಿತ್ರಾನ್ನ ಮಾಡೋಣ ಹೇಳು ಅಂತ ಒಂದು ಕಾನ್ಫಿಡೆಂಟ್ ಮೇಲೆ ಮಾಡಿದೆ. ಕರೆಂಟ್ ಸದ್ಯ ಇತ್ತು, ಹಂಗಾಗಿ ಅಡುಗೆನೇ ಮಾಡೋಣ ಡೈರೆಕ್ಟು, ಚಿತ್ರಾನ್ನ ಏನು ಬೇಡ ಅಂತೇಳ್ಬಿಟ್ಟು ಈಗ ಸಾಂಬಾರು ಮಾಡ್ತಾಯಿದ್ನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಫ್ರೈ ಮಾಡಿದ ಮೇಲೆ ಈಗ ಮೂಲಂಗಿ, ಹುರುಳಿಕಾಳು ಮೊಳಕೆ, ಗೌರಿಕಾಯಿನ ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಹುರ್ಕೊಳ್ತೀನಿ ಒಗ್ಗರಣೆಯಲ್ಲೇ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿ ಬರುತ್ತೆ. ನಾವು ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಹಾಕಿ ಹಿಂದೆ ಮಸಾಲೆ ಹಾಕಿದರೆ ಅದೊಂಥರ ಟೇಸ್ಟ್ ಇರುತ್ತೆ. ಇವು ಮಸಾಲೆಯಲ್ಲಿ ತರಕಾರಿನ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಮಸಾಲೆ ಹಾಕೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು 2-3 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕ್ಕೊಂಡು ನಮಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಒಂದು ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾನು ಆಲ್ಮೋಸ್ಟ್ ಸಾಂಬಾರುಗಳೆಲ್ಲ ಪಾತ್ರೆಯಲ್ಲೇ ಮಾಡ್ತೀನಿ. ಕುಕ್ಕರ್ಗೆ ಹಾಕೋದು ತುಂಬ ಕಡಿಮೆ. ಈ ಮಸ್ಕಾಯಿ, ಸೊಪ್ಪು ಸಾಂಬಾರು ಏನಾದರೂ ಈ ಕಾಳು ಬೇಯಿಸೋದು ಆ ಥರ ಇದ್ದರೆ ಮಾತ್ರ ಕುಕ್ಕರ್ಗೆ ಹಾಕ್ತೀನಿ. ಈ ಥರ ತರಕಾರಿ ಸಾಂಬಾರೆಲ್ಲನ ನಾನು ಪಾತ್ರೆಯಲ್ಲೇ ಮಾಡೋದು. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಪಾತ್ರೆಯಲ್ಲಿ ಮಾಡೋದ್ರಿಂದ. ಕುಕ್ಕರ್ಗೆ ಹಾಕಿದರೆ ಸ್ವಲ್ಪ ಸಾಂಬಾರು ನೀರು ಹೊಡೆದಿರೋ ಥರ ಇರುತ್ತೆ. ಹಂಗಾಗಿ ಈಗ ಸಾಂಬಾರಿಗೆ ಇಟ್ಬಿಟ್ಟು ಪ್ರತಿಕೂನ್ಗೆ ಹಾಲು ಕಾಯಿಸ್ತಾ ಇದ್ದೀನಿ. ಇವತ್ತು ಅವನಿಗೆ ಗಂಜಿ ಮಾಡ್ತಾಯಿಲ್ಲ, ಯಾಕಂದರೆ ಅವನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಪಚ್ಚಬಾಳೆಹಣ್ಣು ಪೂರ್ತಿ ತಿಂದುಬಿಟ್ಟಿದ್ದಾನೆ. ಮತ್ತು ಹಿಂದೆಯೇ ಗಂಜಿ ಕೊಟ್ಟರೆ ಅವನಿಗೆ ಜೀರ್ಣ ಆಗುತ್ತೋ ಇಲ್ಲ ಅಂತೇಳ್ಬಿಟ್ಟು ಹಾಲೇ ಕಾಯಿಸ್ಕೊಡೋಣ ಅಂತೇಳ್ಬಿಟ್ಟು ಹಾಲು ಕಾದಿರೋವಿದ್ವು, ಅದೇ ಪಾತ್ರೆ ದೊಡ್ಡ ಪಾತ್ರೆಗೆ ಕಾಯಿಸಿಟ್ಟಿದ್ದೆ, ಅದೇ ಪಾತ್ರೆಗೇ ಇಟ್ಟಿದ್ದೀನಿ. ಅವನಿಗೆ ಹಾಲು ಮತ್ತು ನಮಗೆ ಕಾಫಿಗೆ ಅಂತೇಳ್ಬಿಟ್ಟು ನನಗೆ ಸಹ ಬಿಸಿನೀರನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ. ನಾನು ಬಿಸಿನೀರು ಕುಡಿದ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟೆ ಅವನಿಗೆ ಹಾಲು ಕೊಡ್ತೀನಿ, ಯಾಕಂದರೆ ಬಾಳೆಹಣ್ಣು ತಿಂದಿದ್ದಾನೆ. ಹಂಗಾಗಿ ಪ್ರತಿಕುನ್ಗೆ ಅಂತೇಳ್ಬಿಟ್ಟು ಹಾರ್ಲಿಕ್ಸ್ ಸಹ ಅವನಿಗೆ ಸಪ್ರೇಟಾಗಿ ತಂದಿದ್ವಿ, ಮಹತ್ಗೆ ಕೊಡಲ್ಲ ಇದನ್ನ. ಇದು 2 ವರ್ಷದಿಂದ 5 ವರ್ಷದ ಮಗುಗೆ ಇರೋದು. ಹಂಗಾಗಿ ಮಹತ್ಗೀಗ 10 ವರ್ಷ ನಡೀತಾ ಇದೆ. ಹಂಗಾಗಿ ಅವನಿಗೇನು ಬೇಡ ಅಂತೇಳ್ಬಿಟ್ಟು ಅವನಿಗೆ ಸಪ್ರೇಟ್ ತಂದಿದ್ವಿ, ಇವನಿಗೆ ಸಪ್ರೇಟು. ಈಗ ಇದು ಅವನಿಗೆ ಒಂದು 3-4 ತಿಂಗಳಾದರೂ ಬರುತ್ತೆ. ಸ್ವಲ್ಪನೇ ಹಾಕೋದು, ಜಾಸ್ತಿ ಹಾಕಲ್ಲ. ಹಾಗೆ ಕೆನೆ ಸಹ ತೆಗ್ದಿಟ್ಟಿದ್ದೆ, ಎಪ್ಪ ಹಾಕಿಟ್ಟಿದ್ದೀನಿ. ಈಗ ಕಡ್ಕೋಬೇಕು, ಹಬ್ಬಕ್ಕೆ ತುಪ್ಪ ಸಹ ರೆಡಿ ಮಾಡ್ಕೋಬೇಕು. ನೋಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಬರೀ ಹಾಲು, ಸಪ್ಪೆ ಹಾಲು ಕೊಟ್ಟರೆ ಕುಡಿಯಲ್ಲ ನಾನು, ಯಾಕಂದರೆ ಸ್ವೀಟನ್ನು ತುಂಬ ಕಡಿಮೆ ಹಾಕೋದು. ಹಾಗಾಗಿ ಒಂಚೂರು ಹಾರ್ಲಿಕ್ಸ್ ಮಿಕ್ಸ್ ಮಾಡಿದರೆ ಕುಡಿತಾನೆ ಅಂತೇಳ್ಬಿಟ್ಟು ಮಾಡಿದೆ. ನಾನು ದೊಡ್ಡ ಪಾತ್ರೆಗೆ ಇವತ್ತು ಹಾಲ ಕಾಯಿಸಿದ್ದೆ, ಯಾಕಂದರೆ ಮುಂಚೆ ಕಾಯಿಸಿರೋದಿತ್ತು ಅದೇ ಆ ಪಾತ್ರೆಗೆ, ಇನ್ನು ಬೇರೆ ಇನ್ನೊಂದು ಏನು ಕಿಡೋದು ಅಂತೇಳ್ಬಿಟ್ಟು ಅದೇ ಪಾತ್ರೆಗೇ ಕಾಯಿಸ್ತಾ ಇದ್ದೀನಿ. ಈಗ ಪ್ರತಿಕುನ್ಗೆ ಹಾಲು ಕಾಯಿಸ್ದೆ, ನನಗೆ ಸಹ ಬಿಸಿನೀರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ನಾನು ಒಗ್ಗರಣೆ ಹಾಕಬೇಕಾದ್ರೆ ಸಾಂಬಾರಿಗೆ ಆವಾಗಲೇ ತಿಂದಿದ್ದೆ, ಹಾಗಾಗಿ ತೊಗೊಂಡಿಲ್ಲ. ಪ್ರತಿಕುನ್ಗೆ ಹಾಲು ಹಾಕ್ಕೊಟ್ರೆ ಬಾಟ್ಲಲ್ಲಿ ಅವನೇ ಕುಡಿತಾನೆ ನೋಡಿ ಈ ಥರ. ಇವಂದೇನು ಟೆನ್ಷನ್ ಇಲ್ಲ, ತಿನ್ನಿಸೋದು ಉಣ್ಸೋದೆಲ್ಲ ಆರಾಮಾಗಿ ಊಟ ತಿಂತಾನೆ, ಹಾಲು ಕುಡಿತಾನೆ, ಗಂಜಿ ಕುಡಿತಾನೆ. ನಮ್ಮ ಮಹತ್ತೊಂದೇ ಸ್ವಲ್ಪ ಟೆನ್ಷನ್ ನಮಗೆ. ಈಗ ನನಗೂ ಸಹ ಬಿಸಿನೀರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನಮ್ಮ ಮಹತ್ ಮಮ್ಮಿ ಇವತ್ತು ನೀನು ಕರ್ಬೇವಿನ ಸೊಪ್ಪು ತೊಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಇಲ್ಲಪ್ಪ ಆವಾಗಲೇ ತಿಂದಿದ್ದೀನಿ ಸಾಂಬಾರು ಮಾಡಬೇಕಾದ್ರೆ ಅಂತ ಹೇಳ್ತಾ ಇದ್ದೆ. ಈಗ ಡಯಟ್ ವಿಷಯಕ್ಕೆ ಬಂದರೆ ಒಂದು 4-5 ದಿನ ಡಯಟ್ ವೀಡಿಯೋ ಹಾಕ್ತೀನಿ, ಮತ್ತು ಬೇರೆದು ಹಾಕ್ತೀನಿ ಅಂತ ಅಂದ್ಕೋಬೋದು. ಏಕೆಂದರೆ ನಮ್ಮದು ವ್ಲಾಗ್ ಆಗಿರೋದ್ರಿಂದ ಎಲ್ಲ ಥರದ್ದು ತೋರಿಸ್ಬೇಕಾಗುತ್ತೆ. ಬರೀ ಡಯಟ್ದು ನಾನು ವೀಡಿಯೋ ಅಪ್ಲೋಡ್ ಮಾಡೋಂಗಿದ್ರೆ ಬರೀ ಅದ್ರ ಬಗ್ಗೆ ಹೇಳ್ಬೋದು. ಆದರೆ ವ್ಲಾಗ್ ಆಗಿರೋದ್ರಿಂದ ಎಲ್ಲ ಥರದ್ದು ನಾನು ಇನ್ಕ್ಲೂಡ್ ಮಾಡೋದ್ರಿಂದ ಬರೀ ಅದನ್ನೇ ತೋರ್ಸೋದಕ್ಕಾಗಲ್ಲ. ಈ ಥರ ಮಾಡಿದರೆ ಈ ಥರ ನಾವು ಸಣ್ಣ ಆಗ್ತೀವಿ ಅಂತ ನಾನು ಒಂದು ಕ್ಲೂ ಕೊಡ್ಬೋದು. ಅದನ್ನೇ ನಾನು ಡೈಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ನನಗೆ ತುಂಬ ಯೂಸ್ ಆಗಿದೆ. ಈ ಥರ ಡಯಟ್ ಮಾಡೋದ್ರಿಂದ ನನಗೆ ತುಂಬ ಎಲ್ಪ್ ಆಗಿದೆ. ನಾನು ವಿತ್ ಪ್ರೂಫ್ ಸಮೇತ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ, ನಾನು ಎಷ್ಟು ವೆಯ್ಟ್ ಇದ್ದೆ, ಎಷ್ಟು ಕಡಿಮೆ ಆಗಿದ್ದೀನಿ ಅಂತೇಳ್ಬಿಟ್ಟು. ಈಗ ನಾನು ಪ್ರೆಸೆಂಟು 69 kgನೇ ಇದ್ದೀನಿ, ಇನ್ನೂ ಜಾಸ್ತಿನೂ ಆಗಿಲ್ಲ ಕಡಿಮೆನೂ ಆಗಿಲ್ಲ. ಅದನ್ನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಬೈತಾ ಇದ್ದಾರೆ, ಸಾಕು ಇಷ್ಟೇ, ಜಾಸ್ತಿ ಬೇಡ ಇದಕ್ಕಿನ್ನೂ ಅಂತೇಳಿ ಇದು ಮಾಡ್ತಾಯಿದ್ದಾರೆ. ಅದನ್ನೇ ನಾನು ಮೇಂಟೈನ್ ಮಾಡ್ತಾಯಿದ್ದೀನಿ. ನನಗೆ ಒಂದು 65 ಬರಬೇಕು ಅಂತ ನನ್ನ ಆಸೆ, ಆದರೆ ಮನೆಯಲ್ಲಿ ಬೈತಾ ಇದ್ದಾರೆ. ನಾನು ಹಂಗೆ ಮೇಂಟೈನ್ ಮಾಡ್ತಾಯಿದ್ದೀನಿ, ಜಾಸ್ತಿ ಅಂತೂ ಆಗಿಲ್ಲ, 69 kgನೇ ಇದ್ದೀನಿ. ನಮ್ಮದು ಮಿಷನ್ ಬೇರೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ವೆಯ್ಟ್ ಮಿಷನ್ ಸರಿಯಾಗಿ ತೋರಿಸ್ತಾ ಇಲ್ಲ. ನಾನು ಆರ್ಡ್ರ್ ಮಾಡಬೇಕು. ಯಾಕೋ ನನಗೂ ಸ್ವಲ್ಪ ಹುಷಾರಿರಲಿಲ್ಲ, ವೀಡಿಯೋಸ್ ಮಾಡೋದು ಬೇರೆ ಬಿಟ್ಟನಲ್ವಾ, ಹಬ್ಬ ಆದಮೇಲೆ ತರ್ಸೋಣ ಅಂತೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಈಗ ಪೂಜೆ ನೋಡಿರಿ, ಗುರುವಾರದ ಪೂಜೆ ನಮ್ಮ ಮಹತ್ಗೆ ಮನೆ ಒರೆಸ್ಕೊಟ್ಟಿದ್ದೆ, ಅವನೇ ಹೂವು ಎಲ್ಲ ಚೇಂಜ್ ಮಾಡಿ ದೇವ್ರಿಗೆ ಹೂವು ಮುಡಿಸಿ ಪೂಜೆ ಮಾಡ್ತಾಯಿದ್ದಾನೆ. ರೆಗ್ಯುಲರಾಗಿ ಬೆಳಗ್ಗೆ ಟೈಮು ಮಹತ್ತೆ ಮಾಡ್ತಾನೆ ಪೂಜೆ, ನಮಗೇನು ಟೆನ್ಷನ್ ಇಲ್ಲ. ಪ್ರತೀಕ್ ನೋಡಿ ಅಲ್ಲೋಗಿ ಕೂತಿದ್ದಾನೆ, ನೀರು ಬಿಟ್ಕೊಂಡು ಅಲ್ಲಿ ಪಾತ್ರೆ ತೊಳೆಯೋ ಹತ್ರ. ಈಗ ಮಹತ್ತನ ಪೂಜೆ ಎಲ್ಲ ಆಯಿತು, ಅವನಿಗೆ ಅಂತೇಳ್ಬಿಟ್ಟು ದೋಸೆ ಮಾಡಿದ್ದೆ ತಿಂಡಿಗೆ. ಇವತ್ತು ಅವನೊಬ್ಬನಿಗೆ ದೋಸೆ ಇಟ್ಟು ಇದ್ದಿದ್ದು, ಯಾಕಂದರೆ ಮೊನ್ನೆ ರುಬ್ಬಿಸ್ಕೊಬರಕ್ಕೆ ಕಳಿಸಿದ್ರೆ ಎಲ್ಲ ಚೆಲ್ಕೊಂಡು ಬಂದಿದ್ದ, ಹಂಗಾಗಿ ನಿನ್ನೆ ದೋಸೆ ಮಾಡಿದ್ದೆ ಎಲ್ರಿಗೂ. ಇವತ್ತು ಅವನೊಬ್ಬನಿಗೆ ಆಗೋಷ್ಟು ಮಾತ್ರ ಇತ್ತು, ಸಾಂಬಾರು ಜೊತೆಗೆ ಅವನಿಗೆ ಮಾಡಿಕೊಟ್ಟೆ. ಈಗ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ. ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಕೈಯಲ್ಲಿ ವಾಶ್ ಮಾಡೋದು ಬಟ್ಟೆ ಐತೆ, ಅದೆರಡು ಮುಗಿದ್ರೆ ಕೆಲಸ ಮುಗೀತು ಅಂತಲೇ ಅರ್ಥ. ಈಗ ಇನ್ನೂ ಇಷ್ಟು ಪಾತ್ರೆ ಒಳಗಡೆ ಇದೆ, ಅದನ್ನೆಲ್ಲ ತಂದು ತೊಳಿಬೇಕು. ಮಹತ್ತನ ಸ್ಕೂಲಿಗೆ ಕಳಿಸಿದ್ದಾದಮೇಲೆ ಪ್ರತೀಕನು ಮಹತ್ತು ಈಗ ತಿಂಡಿ ತಿಂತಾ ಇದ್ದಾರೆ, ಅವ್ರನ್ನ ಸಹ ಸ್ಕೂಲಿಗೆ ಕಳಿಸ್ಬಿಟ್ಟು ಈಗ ಪಾತ್ರೆ ತೊಳಿತಾ ಇದ್ದೀನಿ. ಪಾತ್ರೆ ತೊಳೆದು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ ಕೈಯಲ್ಲಿ, ಅದನ್ನ ವಾಶ್ ಮಾಡಬೇಕು. ನಮಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಹೊರಗಡೆ ಜಾಗ ಚೆನ್ನಾಗಿದೆ. ಈಗ ಹಬ್ಬದ ಟೈಮ್ ಇರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ ಜಾಗ ಚೆನ್ನಾಗಿರೋದ್ರಿಂದ. ಮತ್ತು ನಾನು ವೀಡಿಯೋ ಮಾಡೋದಕ್ಕೆ ಈ ಮೇಯ್ನ್ ಪ್ರಾಬ್ಲಮ್ ಎಲ್ಲ ಏನಪ್ಪ ಅಂದರೆ, ಈ ಗೋಡೆ ನೋಡಿ ಹೋಲ್ಸ್ ಇದೆಯಲ್ಲ, ಪ್ರತೀಕ ಈ ಹೋಲ್ಸಲ್ಲಿ ತೂರು ಬಿಡ್ತಾನೆ, ಬಗ್ಗು ಬಿಡ್ತಾನೆ, ತುಂಬ ಭಯ ಆಗುತ್ತೆ ಮೇಲ್ಗಡೆ ಇರೋದ್ರಿಂದ. ನನಗೆ ಭಯ ಜಾಸ್ತಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರಪ್ಪ ಮತ್ತು ಅಂದ್ಕೊಳ್ಳೋರ್ಗೆ ಆಡ್ಕೊಳ್ಳೋರ್ಗೊಂದು ಆಹಾರ ಆಗಿಬಿಡ್ತೀವಿ ಅಂತೇಳ್ಬಿಟ್ಟು ನಾನು ಆ ಭಯದಲ್ಲೇ ವೀಡಿಯೋ ಮಾಡೋದೇ ಬಿಟ್ಟಿದ್ದೀನಿ. ಯಾಕಂದರೆ ಹಬ್ಬದ ಟೈಮು ನಾನು ಅದು ಇದು ಕೆಲಸ ಮಾಡ್ಕೊಳ್ತಾ ವೀಡಿಯೋ ಮಾಡ್ಕೊಳ್ಳೋದ್ರ ಮೇಲೆ ಗಮನ ಹರಿಸಿರ್ತೀನಿ. ಪ್ರತಿಕೂಲ ನೋಡ್ಕೊಳ್ಳದೇ ಇದ್ದರೆ ಏನಾದರೂ ಬಿದ್ದರೆ ಅನ್ನೋದೇ ಭಯ ನನಗಷ್ಟೇ. ಹಾಗಾಗಿ ನಾನು ವೀಡಿಯೋನೇ ಸ್ಟಾಪ್ ಮಾಡಿದ್ದೀನಿ. ಈಗ ತಿಂಡಿಗೆ ಅಂತೇಳ್ಬಿಟ್ಟು ನನಗೆ ಒಂದು ಬಿಕ್ಕೆ ಹಣ್ಣು ಹಾಗೆ ಒಂದು ಅರ್ಧ ಆಪಲ್ ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಿಕೊಟ್ಟಿದ್ದೀನಿ. ನಮ್ಮ ಕಡೆ ಇದನ್ನ ಬಿಕ್ಕೆಕಾಯಿ ಅಂತೀವಿ, ಬಿಕ್ಕೆ ಹಣ್ಣು ಅಂತೀವಿ, ಚೀಪೆಕಾಯಿ ಅಂತೀವಿ. ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ ಇದನ್ನ. ನಮ್ಮ ಕಡೆ ಇದನ್ನ ಬಿಕ್ಕೆ ಹಣ್ಣು ಅಂತ ಕರಿತೀವಿ. ಒಂದು ಅರ್ಧ ಆಪಲ್ಲು ಹಾಗೆ ಒಂದು ಬಿಕ್ಕೆ ಹಣ್ಣು ತೊಗೊಂಡಿದ್ನಿ. ಮೊನ್ನೆ ಮಾರ್ಕೆಟ್ಗೆ ಹೋಗಿದ್ನಲ್ಲ, ಅಲ್ಲಿ 1 kg ತೊಗೊಬಂದಿದ್ದೆ.
ಈಗ ಪ್ರತೀಕ್ ನೋಡಿ, ಅವನಿಗೆ ಹಣ್ಣು ತರಕಾರಿ ಅಂದರೆ ತುಂಬ ಇಷ್ಟ. ಇವನಿಗೆ ಊಟ ಮಾಡೋದು ಬಿಟ್ಟೇ ಬಂದು ತಿಂತಾ ಇದ್ದಾನೆ. ಈಗ ಮತ್ತೆ ಮಧ್ಯಾಹ್ನನೇ ವ್ಲಾಗ್ ಕಂಟಿನ್ಯೂ ಮಾಡಿದ್ದು. ಬೆಳಗ್ಗಿಂದ ಇನ್ನೇನು ಕೆಲಸ ಇರಲಿಲ್ಲ ತೋರ್ಸೋದಕ್ಕೆ, ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ಈಗ ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ಒಂದು ಅರ್ಧ ಮುದ್ದೆ, ಸ್ವಲ್ಪ ಅನ್ನ, ಮೊಸರು, ಹಾಗೆ ತರಕಾರಿ ಸಾಂಬಾರು ತೊಗೊಂಡಿದ್ದೀನಿ. ಇವತ್ತು ಸೌತೆಕಾಯಿ ಏನು ತೊಗೊಂಡಿಲ್ಲ, ಯಾಕಂದರೆ ತರಕಾರಿನೇ ಜಾಸ್ತಿ ಇರೋದ್ರಿಂದ ಬೇಡ ಅಂದ್ಕೊಂಡು ಸುಮ್ಮನೆ ಅದೇ. ಈ ಸಾಂಬಾರು ಮಾತ್ರ ಸಖತ್ತಾಗಿ ಬಂದಿತ್ತು. ಅದರಲ್ಲಿ ಹುರುಳಿಕಾಳು ಕಾಂಬಿನೇಷನ್ ಸಖತ್ತಾಗಿರುತ್ತೆ ಈ ಮೂಲಂಗಿಗೂ ಮತ್ತು ಗೌರಿಕಾಯಿಗೂ ಬೇಳೆಕ್ಕಿನ್ನು. ಮೊಸರು ತೆಗ್ದಿಡ್ತಾ ಇದ್ನಿ, ಯಾಕಂದರೆ ಪ್ರತಿಕೂನ ಊಟಕ್ಕೆ ಕೂರಿಸ್ಕೊಳ್ತೀನಿ, ಹಂಗಾಗಿ ಅವನ್ನೆಲ್ಲ ಮಿಕ್ಸ್ ಮಾಡ್ತಾನೆ ಅಂತೇಳ್ಬಿಟ್ಟು. ನಮ್ಮ ಮನೆಯವರು 4 ಗಂಟೆಗೆ ಬರ್ತಾರೆ, ಮಹತ್ಗೆ ರೆಮಿಡಿಯಲ್ ಕ್ಲಾಸ್ ಇದೆ, ಹಂಗಾಗಿ ಅವರು ಲೇಟಾಗಿ ಬರ್ತಾರೆ. ನಾವು 2 ಗಂಟೆಗೆ ಊಟ ಮಾಡ್ತಾಯಿದ್ವಿ ಇವತ್ತು. ಬೆಳಿಗ್ಗೆನೇ ಮುದ್ದೆ ಮಾಡಿದ್ದೆ, ಪ್ರತಿಕೂನ್ಗೆ ಬೇಡ ಅಂತೇಳ್ಬಿಟ್ಟು ಅವನಿಗೆ ಸ್ವಲ್ಪ ಬಿಸಿ ಅನ್ನ ಮಾಡಿ ತಿನ್ನಿಸಿದ್ದೆ, ಆವಾಗಲೇ ತಿನ್ನಿಸಿ ಸ್ನಾನ ಮಾಡಿಸಿದ್ದೀನಿ. ಆದರೆ ಅವನು ಅನ್ನ ತಿನ್ನೋದು ತುಂಬ ಕಡಿಮೆ. ನಾವು ಮುದ್ದೆ ಊಟ ಮಾಡ್ತಾ ಕೂತ್ಕೊಂಡ್ರೆ ಅವನು ಮುದ್ದೆನೇ ತಿಂತಾನೆ. ಅವನಿಗೆ ಮುದ್ದೆ ಎಲ್ಲ ಸ್ವಲ್ಪ ಸಾಫ್ಟಾಗಿ ಮಾಡಿ ಸಾಂಬಾರಲ್ಲಿ ಎದ್ದಿ ಎದ್ದಿ ತಿನ್ನಿಸ್ಬಿಟ್ರೆ ಅವನು ಚೆನ್ನಾಗಿ ತಿಂದ್ಕೊಳ್ತಾನೆ. ಅನ್ನ ತಿನ್ನೋದು ಕಡಿಮೆ ಇವನು. ಬೇಡ ಅಂದ್ಕೊಂಡು ಸುಮ್ಮನೆ ಆದರೆ ಅವನು ಮುದ್ದೆನೇ ತಿಂತಾಯಿದ್ದ, ಅನ್ನ ಇಟ್ಟರೆ ಉಗಿತಾ ಇದ್ದ. ಮತ್ತು ಮೂಲಂಗಿ, ಈ ಮೂಲಂಗಿ ಎಲ್ಲ ಅವನೇ ತಿಂದಿದ್ದಾನೆ ನನ್ನ ತಟ್ಟೆಗಿರೋದೆಲ್ಲನ. ಊಟ ಮಾತ್ರ ಪರವಾಗಿಲ್ಲ, ಚೆನ್ನಾಗಿ ತಿಂತಾನೆ. ಒಂದೊಂದು ದಿನ ಚೆನ್ನಾಗಿ ಊಟ ಮಾಡ್ತಾನೆ 3 ಟೈಮು, ಇನ್ನು ಒಂದೊಂದು ದಿನ 3 ಟೈಮು ತಿನ್ನೋಲ್ಲ, ಆ ಥರ ಇವನು. ಒಟ್ಟಿಗೆ ತರಕಾರಿ ಹಣ್ಣು ಮಾತ್ರ ಚೆನ್ನಾಗಿ ತಿಂತಾನೆ. ಈಗ ನನ್ನ ಡಯಟ್ ವಿಷಯಕ್ಕೆ ಬಂದರೆ ಬೆಳಿಗ್ಗೆ ಬರೀ ಫ್ರೂಟ್ಸೇ ತೊಗೊಂಡಿದ್ದೆ. ಬೆಳಿಗ್ಗೆನೇ ಮುದ್ದೆ ಮಾಡಿದರು ನಾನು ತೊಗೊಂಡಿಲ್ಲ, ಮಧ್ಯಾಹ್ನ ತೊಗೊಳ್ಳೋಣ ಅಂತೇಳ್ಬಿಟ್ಟು ಬೆಳಿಗ್ಗೆ ಬರೀ ಫ್ರೂಟ್ಸ್ ಮಾತ್ರ ತೊಗೊಂಡಿದ್ದೆ. ಮಧ್ಯಾಹ್ನ ಮಾತ್ರ ನಾನು ಹೊಟ್ಟೆ ಫುಲ್ ಊಟ ಮಾಡ್ತೀನಿ. ನೈಟು ನನಗೆ ಹೊಟ್ಟೆನೇ ಹಶುವಾಗಬಾರ್ದು, ಆ ಥರ ಊಟ ಮಾಡ್ತೀನಿ. ಮತ್ತು ನಾನು ನೈಟು ಊಟ ತೊಗೊಳಕ್ಕೆ ಹೋಗಲ್ಲ. ಏನಾದರೂ ಸ್ವಲ್ಪ ತರಕಾರಿನೋ ಸ್ನ್ಯಾಕ್ಸ್ ಏನಾದರೂ ಈ ಕಡಲೆಪುರಿ ಮಾಡಿದರೆ, ಬೇಲ್ಪುರಿ ಆ ಥರ ಏನಾದ್ರೂ ತೊಗೊಳ್ತೀನಿ ಅಷ್ಟೇ. ಊಟ ಅನ್ನ ಮುದ್ದೆ ಅಂತ ನಾನು ತೊಗೊಳಕ್ಕೆ ಹೋಗಲ್ಲ. ಈ ಥರ ಮಾಡೋದ್ರಿಂದ ನನಗೆ ತುಂಬ ಎಲ್ಪಾಗಿದೆ. ಮತ್ತು ನಾನು ಅಷ್ಟೇ ಎಲ್ದಿ ಫುಡ್ ಸಹ ತೊಗೊಳ್ತೀನಿ. ಈ ಮೊಳಕೆ ಕಾಳುಗಳು, ತರಕಾರಿ, ಸ್ವಲ್ಪ ಹಣ್ಣುಗಳು ಎಲ್ಲ ತೊಗೊಳೋದ್ರಿಂದ ನನಗೆ ಹೊಟ್ಟೆ ಹಸಿವು ಅಂತ ಕಾಣಿಸಲ್ಲ. ಮತ್ತು ಜಂಕ್ ಫುಡ್ ಅಂತೂ ನಾನು ತಿನ್ನೋದೇ ಇಲ್ಲ. ಒಂದು ತಿಂಗಳಾದರೂ ನಾನು ಏನೂ ತಿನ್ನಲ್ಲ. ಮನೇಲಿ ಏನಾದರೂ ಸ್ವಲ್ಪ ಬಜ್ಜಿ ಬೋಂಡ ಮಾಡಿದರೆ ಮಾತ್ರ ತಿಂತೀನಿ. ಹೊರ್ಗಡೆ ಫುಡ್ ಅಂತೂ ನಾನು ಇವತ್ತೆಲ್ಲ ಮುಂಚೆಯಿಂದನೂ ಅಷ್ಟೇ ನಾನು ತುಂಬ ಕಡಿಮೆ ಹೊರ್ಗಡೆದು ತಿನ್ನೋದು. ಈಗ ನೈಟು ಖಾರದ ಮಂಡಕ್ಕಿ ಮಾಡಿದ್ವಿ. ನಮ್ಮ ಮನೇಲಿ ಇವತ್ತು ಊಟ ಯಾರೂ ಮಾಡಿಲ್ಲ, ಮಧ್ಯಾಹ್ನ ಊಟ ಮಾಡಿದ್ದೆ. ಅಂದರೆ ಅವರು 4 ಗಂಟೆ ಆಯ್ತಲ್ಲ ಬರೋ ಅಷ್ಟರಲ್ಲಿ, ಅವಾಗ ಊಟ ಮಾಡಿದರು. ಹಂಗಾಗಿ ಊಟ ಏನು ಬೇಡ ಅಂತೇಳ್ಬಿಟ್ಟು ಖಾರದ ಮಂಡಕ್ಕಿ ಮಾಡಿದ್ವಿ. ಈಗ ಎಲ್ಲರೂ ತಿಂತಾಯಿದ್ದೀವಿ. ಈ ಥರ ಮಾಡೋದ್ರಿಂದ ನಮಗೆ ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. ಊಟನೇ ತಿನ್ನಬೇಕಂತೇನಿಲ್ಲ, ಅನ್ನ ಮುದ್ದೆ ತಿಂದರೆ ಅಪ್ಪ ಇಲ್ಲಾಂದರೆ ನಮಗೆ ಶಕ್ತಿ ಇರಲ್ಲ, ಆ ಥರ ಈ ಥರ ಅಂತೇನಿಲ್ಲ. ಅದ್ರ ಬದಲು ಮೊಳಕೆ ಕಾಳುಗಳನ್ನ ಜಾಸ್ತಿ ಯೂಸ್ ಮಾಡಿ. ಮೊಳಕೆ ಕಾಳು ಯೂಸ್ ಮಾಡೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಆಗಲಿ ಮತ್ತು ನಮ್ಮ ಆರೋಗ್ಯಕ್ಕೆ ಆಗಲಿ ತುಂಬಾ ಎಲ್ಪ್ ಮಾಡುತ್ತೆ. ಅದು ಬಿಟ್ಟು ಅನ್ನ ತಿನ್ನೋದ್ರಿಂದ ನಮ್ಗೆ ಏನು ಯೂಸ್ ಆಗಲ್ಲ. ನಾನು ಈ ಥರ ಫಾಲೋ ಮಾಡಿ ವೆಯ್ಟ್ ಲಾಸ್ ಅನ್ನೋದು ಆಗಿರೋದು. ಹೊಟ್ಟೆ ಹಶು ಮಾಡ್ಕೊಂಡು ಮಾತ್ರ ನಾನು ಯಾವತ್ತೂ ಇಲ್ಲ. ಕಾಳುಗಳು ಹಾಗೆ ಸ್ವಲ್ಪ ಕಡಲೆಕಾಯಿ ಅದೆಲ್ಲ ನಾನು ತಿಂತಾ ಇರ್ತೀನಿ ಅವಾಗವಾಗ, ಹೊಟ್ಟೆ ಖಾಲಿ ಅಂತ ಇಟ್ಕೊಳ್ಳಲ್ಲ.
ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಇದೊಂದೇ ಒಂದು ಕ್ಲಿಪ್ಪಿಂಗ್ ಇತ್ತು. ಮಹತ್ನ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ವಿ. ಹಾಗಾಗಿ ಅವನ್ನ ಬಿಡೋದಕ್ಕೆ ಅಂತೇಳ್ಬಿಟ್ಟು ಫಸ್ಟೇ ಇದು ಡೆಮೋದು. ಅವನಿಗೆ ಇನ್ನೂ ಯಾವತ್ತೂ ನಾವು ಹಾಕಿರಲಿಲ್ಲ ಎಲ್ಲಿ, ಇದೇ ಫಸ್ಟ್ ಟೈಮ್ ನಾವು ಡ್ಯಾನ್ಸ್ ಕ್ಲಾಸ್ಗೆ ಅಂತ ಸೇರಿಸಿರೋದು. ಹಾಗಾಗಿ ಫಸ್ಟೇ ನಾನೇ ಬಂದಿದ್ದೆ ಬಿಡೋದಕ್ಕೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಒಳಗಡೆ ನಮ್ಮನ್ನ ಅಲೋ ಮಾಡಲ್ಲ ಪೇರೆಂಟ್ಸ್ನ. ಹಾಗಾಗಿ ಗ್ಲಾಸಿಂದನೇ ಅವನ್ನ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ ವೀಡಿಯೋ ಮಾಡಿಕೊಂಡು. ಅವ್ನಿಗೆ ಬರೀ ಸ್ಕೂಲ್ಗೆ ಹೋಗಿ ಬರೋದು, ಟ್ಯೂಷನ್ಗೆ ಹೋಗಿ ಬರೋದು, ಮನೆಯಲ್ಲಿರೋದೇ ಆಗಿತ್ತು. ಬರೀ ಆ್ಯಕ್ಟಿವಿಟಿನೇ ಇರಲಿಲ್ಲ ಬೇರೆದು ಯಾವುದೂ. ಹಂಗಾಗಿ ಮಕ್ಕಳು ಸ್ವಲ್ಪ ಆ್ಯಕ್ಟಿವಾಗಿ ಇರಬೇಕು. ಬರೀ ಬುಕ್ಸ್ ತಗೊಂಡು ಓದು ಓದು ಅಂದರೆ ಅವು ತುಂಬ ದಂದಾಗ್ಬಿಡ್ತವೆ. ನಮಗೆ ಕರಾಟೆಗೆ ಹಾಕಬೇಕು ಅಂಬೋದು ತುಂಬ ಆಸೆ ಇತ್ತು. ಆದರೆ ಕರಾಟೆದೆಲ್ಲ ಬೆಳಗ್ಗೆ ಟೈಮ್ ಇರುತ್ತೆ. ಅವನ್ನ ಬೆಳಗ್ಗೆ ಟೈಮು ಬಿಟ್ಟು ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ನಮ್ಮ ಮನೆಯವ್ರದ್ದು ಹಾಲಿನ ಕೆಲಸ ಇರೋದ್ರಿಂದ. ಹಂಗಾಗಿ ಸಂಜೆ ಟೈಮ್ ಆದರೆ ಎಲ್ಪ್ ಆಗುತ್ತೆ. ಸಂಜೆ ಟೈಮು ಕರಾಟೆದಿರಲ್ಲ. ಹಂಗಾಗಿ ನಾವು ಡ್ಯಾನ್ಸ್ ಕ್ಲಾಸೇ ಚೂಸ್ ಮಾಡಿದ್ವಿ. ಈಗ ಮಹತ್ತೊಂದು ಡ್ಯಾನ್ಸ್ ಕ್ಲಾಸ್ ಸಹ ಮುಗಿಸ್ಕೊಂಡು ಮನೆಗೆ ಬಂದ್ವಿ. 1 ಅವರ್ ಇರುತ್ತಷ್ಟೇ, ನಮ್ಮ ಮನೆ ನಿಯರೇ ಇರೋದು. ಹಾಗಾಗಿ ನಾನೇ ಕರ್ಕೊಂಡೋಗಿ ಅವ್ನ್ದು ಆಗೋವರೆಗೂ ಅಲ್ಲೇ ಇದ್ದು ಆಮೇಲೆ ಮನೆಗೆ ಬಂದಿದ್ದು. ಈಗ ನೋಡಿ, ಪ್ರತೀಕ್ ಏನು ಇದು ಮಾಡ್ತಾನೆ ಅಂದರೆ ಕಣ್ಣು ಮುಚ್ಕೊಂಡು ಅವ್ರ ಅಪ್ಪನ ಹತ್ರ ಹೋಗ್ತಾನೆ, ಮತ್ತು ನನ್ನ ಹತ್ರ ಬರ್ತಾನೆ, ಮತ್ತು ನಿಂತ್ಕೊಂಡು ಸುತ್ತರಿತಾನೆ. ತಲೆ ಸುತ್ತ ಬಂದಾಗ ಬಿದ್ದೋಗ್ಬಿಡ್ತಾನೆ. ಸುಮ್ಮನೆ ಇರೋ ಅಂದರೆ ಇರ್ತಾಯಿಲ್ಲ, ಕಣ್ಣು ಮುಚ್ಕೊಂಡೇ ತಿರುಗ್ತಾನೆ. ಅಯ್ಯೋ, ನಮ್ಮ ಪ್ರತೀಕ್ ಒಂದೊಂದು ಸಲ ಆಟ ಆಡೋದು ನೋಡ್ತಾಯಿದ್ರೆ ಅದನ್ನೇ ನೋಡ್ತಾ ಇರ್ಬೇಕನ್ಸುತ್ತೆ.